ಗಾಡ್ಯಾಗ ಕುತ್ಕೊಂಡು ಹೋಗೋದ್ ಮಜಾ ನೋಡ್ರಿ, ಎಷ್ಟು ಭಾರಿ ಅನ್ಸಕತ್ತದ. ಇವ್ ಪಾರ್ಗಳು ನೋಡ್ರಿ, ಆಡಕತ್ತಾರ್ರಿ. ಭಾರಿ ಖುಷಿ ಆಗ್ಯದ್ರಿ ಅವ್ರಿಗೆ. ಖುಷಿ ಭಾಳ ಆಗ್ಯದ ಅವ್ರಿಗೆ ಇವತ್ತು. ಅದ್ ನಮ್ ಕಡೆ ಒಂದ್ ಮಾತದಲ್ರಿ, ಕುಂಡೆಲ್ಲ ತಿಂದು ಕೂಗಲ್ಲ ಬೆಳವಂದು. ಪೇರು ಕರ್ಗಿಲ್ರಿ ಇನ್ನ ಅವ್ರಿಗೆ. ಮಜ್ಜಾ ಅನ್ಸುತ್ತೆ ನೋಡ್ರಿಪ್ಪ ಗಾಡ್ಯಾಗ ಹೋಗೋಕೆ. ಈ ತರ ಇಂಥ ಗಾಡ್ಯಾಗ ಭಾರಿ ಅನಸ್ತದ್ರಿ. ಈಗ ಕಾರ ಕ್ರಿಶರ್ ಪೇಕ್ಷ ಇದ್ರಾಗ ಭಾಳ ಭಾರಿ ಅನಸ್ತದ. ಇದ್ರಾಗ ಇಲ್ರಿ, ಅದು ಪ್ಯಾಕ್ ಇರ್ತಾವ, ಉಲ್ಟಿ ಆತಾವ್ರಿ. ಇದು ಏನಾಗಲ್ಲ, ಇಂಥದ್ರೊಳಗ ಗಾಳಿ ಬಡಿತದ. ಈ ಕಡೆ ಎಲ್ಲ ಗುಡ್ಡಗಾಡ ಅದ ನೋಡ್ರಿ ಎಲ್ಲ.
ಒಂದ್ ಗಾಡಿ ತುಂಬ ಕೊಟ್ಟಾರ, ಮುಂದಿನ ವರ್ಷ 100 ಗಾಡಿ ಆತಾವ.
ಪಾರ್ಗಳು ನೋಡ್ರಿ ನಮ್ಮ ಎಷ್ಟು ಇದು ಮಾಡ್ಕೊತಾವ, ಕಾಲರೇ ನುಸ್ತಾವ ಇಲ್ಲ ಹೋಗ್ರಿ. ಅಂಬಾಬಾಯಿ.
<laughs>
किती भारी दिसायला लागला की.
म्हातारी.
अंबाबाई म्हणले मी, म्हातारी बोलले नाही.
अंबाबाई.
हा, आई म्हणले, आई म्हणून. मज्जा आले ना?
मस्त, एकदम.
मस्त मजा आले बघा. हा, ಅವ್ರಿಂದ ನಮಗ್ ಖುಷಿ ಆಯ್ತು, ನಮ್ಮಿಂದ ನಿಮಗ್ ಖುಷಿ ಆಯ್ತು, ಎಲ್ಲರಿಗೂ ಖುಷಿ ಆಯ್ತು ಇವತ್ತ. ಎಲ್ಲಿಂದ ಎಲ್ಲಿಗೆ ಬಂತ್ ನೋಡ್ರಿ ಅದು ವೀಣಾ. ಹಾ, ಯಾವ ಊರನವ್ರು ಬರ ಇಟ್ಟು ವಿಡಿಯೋದಾಗ ನೋಡಿ. ಎಷ್ಟು ಚಂದ ಅನ್ಸತ್ತದ ನೋಡ್ರಿ ಮುಗುಲ ಪಗಲ ಎಲ್ಲಾನ. ಸ್ನೇಹಿತರೆ, ಫುಲ್ ಚಾರ್ಜ್ ಲೋ ಆಗೈತ್ರಿ. ನೋಡೋಣ, ಇವ್ರ ಮನೆಗೆ ಹೋದ್ಮ್ಯಾಗ ಅಲ್ಲಿ ಒಂದು ಚಾರ್ಜರ್ ಇತ್ತಂದ್ರೆ ಸೊ ನೋಡ್ತೀನಿ, ಹಚ್ಚೋದಾದ್ರ ಹಚ್ತೀನಿ ನೋಡ್ರಿ. ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ತೊಗೊಂತೀನಿ. ವಿಡಿಯೋ ಮಾಡಕ್ಕೆ ಅಷ್ಟು ಬ್ರೈಟ್ನೆಸ್ ಹೆಚ್ಚಿಗೆ ಮಾಡತ್ತೀನಿ ರೀ, ಮತ್ತು ವಿಡಿಯೋ ಮುಗಿದ್ಮ್ಯಾಗ ಮತ್ತೆ ಕಮ್ಮಿ ಮಾಡತ್ತೀನಿ ಬ್ರೈಟ್ನೆಸ್.
ಇದು ವಾಡೆ ಅಲ್ರಿ, ಇದು ವಾಡೆ ಅಲ್ರಿ, ದೇಸಾಯಿ ವಾಡೆ ನೋಡ್ರಿ ಇದೆಲ್ಲ. ಈಗ ಒಳಗೆಲ್ಲ ಬಿದ್ದಿರ್ಬೇಕ್ರಿ, ಯಾರು ಇಲ್ಲಲ್ರಿ. ಹಾ, ದೇಸಾಯಿಯರ್ ವಾಡೆ ಅಂತ ನೋಡ್ರಿಪ್ಪ, ಎಷ್ಟು ದೊಡ್ಡದ ನೋಡ್ರಿ. ಹಿಂದಿನ ಕಾಲದಾಗ ಎಲ್ಲ ಆಳ್ವಿಕೆ ಮಾಡ್ದಂತ ವಾಡೆ ಅಂತ ನೋಡ್ರಿ ಇದು. ಹಾ ನೋಡ್ರಿ, ಎಲ್ಲ ಗಿಡ ಗಂಟೆ ಎಲ್ಲ ಆಗ್ಯಾವ್ರಿ. ಅವು ಏನ್ ಕಿರಿ ದೊಡ್ಡ ದೊಡ್ಡ ವಾಡೆಗಳು ಇರ್ತಾವಲ್ರಿ, ಮುಂದ್ ವಾರಸ್ದಾರೇ ಇರಲ್ರಿ. ನಮ್ಮ ಊರಾಗ ಬಂದ್ ಹಿಂಗೆ ಅದ್ರಿ.
ಅವ್ರ ರಾಜಗಳು ಇರ್ತಾವ, ಅವ್ರ ಮಕ್ಕಳು ಇರಲ್ಲ, ಏನಿರಲ್ಲ.
ಹಾ, ಇವು ಮಾಡೋಣರ್ಗೆ ಕಂಡಪಟ್ಟಿ ಮಕ್ಕಳ್ರಿ. ಮೋಯೆ ಮೋಯೆ ಅಂತಂದ್ ಯಾವ್ದೋ ಒಂದು ಇದು ಬಂದದ್ ನೋಡ್ರಿ, ಹಂಗ ಅದಕ್ಕ ಇದು ಮಾಡಕತ್ತಾರ ಮಕ್ಕಳು. ನೋಡ್ದಾರೆಲ್ಲ ನಗ್ತಾರ ಬಿಡ್ರಿ. ಮೋಯೆ ಮೋಯೆ ಅಂತ ನೋಡ್ರಿ. ಚಿಟ್ಟಿ ಬಾರಿಕಾಯ. ಇಲ್ಲೊಂದು ಊರ್ ಬಂತ್ ನೋಡ್ರಿಪ್ಪ. ಇದೇನ್ರಿ ನಿಮ್ಮೂರ್ರಿ? ಹಾ ಹಾ, ಮನಿ ಬಂತ್ ನೋಡ್ರಿ ಇವ್ರದ್ದು.
ಏ ಊರ್ ಬತ್ತ ಗಪ್ಪಾರಿ ಮಾಮ.
ಸಾಲಿ ನೋಡ್ರಿ ಇದು. ನೀವು ಇಲ್ಲೇ ಕಲ್ತಿರ್ ಕಾಣಿಸ್ತದ. ಈಗ ಅವಾಗಿನಕಿನ್ನ ಇಂಪ್ರೂವ್ ರೀ, ಇಂಪ್ರೂವ್ಮೆಂಟ್ ಆಗಿರ್ತಾವ.
ಮುಂದ್ ಗಾಡಿ ನಿಂತದ, ಹೆಂಗ್ ಗೊತ್ತ ಪಕ್ಕನ್ ಗಾಡಿ ಅದ ಮುಂದೆ ಟಪ್.
ಮನಿ ಹತ್ರ ಬಂದೆ ನೋಡ್ರಪ್ಪ. ಇವತ್ತು ಚಾ ಮಾಡ್ಯಾರ ನೋಡ್ರಿ, ಇದು ಅವ್ರ ಅವ್ರ ಮನಿ ರೀ. ಆವಾಗಲೇ ಬಂದ ತಕ್ಷಣ ತೋರಿಸಿನಿ. ಎಲ್ಲರೂ ಚಾ ಕುಡಿಯಾಕತ್ತೀವಿ ನೋಡ್ರಿ. ಬ್ಯಾಡ ಅಂದ್ರೆ ಕೇಳಿಲ್ಲ, ಒಂದು ಅರ್ಧ ಅರ್ಧ ಕಪ್ ಆದ್ರೂ ಕುಡೀರಿ ಅಂತೇಳಿ ಮಾಡ್ಯಾರ ನೋಡ್ರಿ ಚಾ. ಇವ್ರಂತ ಗಾಳಿಗೆ ಕೂತ್ ಬಿಟ್ರ ಆಂಟಿ. ಎಲ್ಲ ಹೋದ್ರು ಅವ್ರು ಗಾಳಿನೇ ಹಿಡಿತಾರ, ಇವ್ರು ತಲಬಾಗ್ಲಿಗೆ ಕುಂಡಿರ್ತಾರ. ಹಾಂ, ಚಾ ಕುಡಿಯನ್ ಬರ್ರಿಪ್ಪ. ಕುಕ್ಕ ಮಾಡ್ಸಿದ್ರು ನೋಡ್ರಿ ಇವ್ರು, ಬ್ಲೌಸ್ ಪೀಸ್ ಹಾಕಿದ್ರು ಪಾಪ. ಅಜ್ಜಿ ಕಡೆಗೆ ಇಡ್ಲಿ ಚಾನ್ಗೆ ಇಲ್ಲ ಹೇಳಲಿಕ್ನ. ಹೊಲದಿಂದ ಎಲ್ಲ ತಿರ್ಗಾಡ್ಕೊಂಡು ಬಂದು ಆದ್ಮ್ಯಾಗ ಮತ್ತು ಚಾದೆಲ್ಲ ಕುಡ್ದು ಮತ್ತು ಕುಂಕುಮ ಹಚ್ಚಿ ಬ್ಲೌಸ್ ಪೀಸ್ ಹಾಕಿದ್ರಿ ಎಲ್ಲರಿಗೂ ನಮ್ಮ ಲಕ್ಷ್ಮೀ ಸಿಸ್ಟರ್ ಅವರು. ಸೊ ಆಮೇಲೆ ಫ್ರೆಂಡ್ಸ, ನನ್ನ ಏನು ಚಾರ್ಜಿ ಖಾಲಿ ಆಗತ್ಬಿಟ್ಟಿತ್ತು ನೋಡ್ರಿ. ಏನೂ ಇರಲಿಲ್ಲ ರೀ, ಒಂದು 10-12 ಪಾಯಿಂಟ್ ಇತ್ತೇನೋ. ಸೊ ಬಂದ ತಕ್ಷಣವೇ ನೋಡಿದೆ ನಾನು, ಅವ್ರ ಮನ್ಯಾಗ ನನಗೆ ಮೊಬೈಲ್ಗೆ ಹಾಕೋ ಚಾರ್ಜನ್ನು ಕೂಡ ಇತ್ತು. ಪಿನ್ ಒಂದೊಂದು ಕುಂದಿರ್ತಾವೆ, ಒಂದೊಂದು ಕುಂದ್ರಂಗಿಲ್ಲ ಫೋನಿಗೆ. ಬಂದ ತಕ್ಷಣ ಅದೇ ಕೆಲಸ ಮಾಡಿದೆ. ವಾ, ಇಷ್ಟು ದಿನ ಆದ್ಮ್ಯಾಗ ಹೊರಗಡೆ ಬಂದಿರ್ತೀವಿ, ಎಲ್ಲ ವಿಡಿಯೋ ತೊಗೋಬೇಕಪ್ಪ, ಚಾರ್ಜ್ ಒಂದು ಖಾಲಿ ಆಕತ್ತದ ಅಂತೇಳಿ ಜೀವ ಭಾಳ ಅಳಾಕತ್ತಿತ್ತು. ಸೊ ಅದಕ್ಕಂತೇಳಿ ಮತ್ತು ನಾನು ಬಂದ ತಕ್ಷಣ ನೋಡಿದೆ, ನನ್ನ ನಸೀಬ್ಗೆ ಅವ್ರ ಮನ್ಯಾಗ ನನ್ನ ಮೊಬೈಲಿಗೆ ಆಗುವಂಥ ಪಿನ್ ಇತ್ತು. ಸೊ ನಾನು ಲೇಟ್ ಮಾಡೋಕೆ ಹೋಗಲಿಲ್ಲ, ಬಂದ ತಕ್ಷಣವೇ ಮೊದಲು ಮನ್ಯಾಗ ಬಂದು ಚಾರ್ಜಿಗೆ ಹಾಕಿದ್ದೆ ನಾನು. ಸೊ ಪಿನ್ನೂ ಕೂಡ ಅದು ಸರಿಯಾಗಿತ್ತು ಮೊಬೈಲ್ಗೆ. ಹಾಗಾಗಿ ಒಂಚೂರು ಮೊಬೈಲ್ ಚಾರ್ಜ್ ಮಾಡಿಕೊಂಡು ಬರ್ರಿ, ನೆಕ್ಸ್ಟ್ ವಿಡಿಯೋ ನೋಡೋಣ. ಬರ್ತೇವೆ ಅಪ್ಪಿ. ನಡ್ದಿ ನೋಡ್ರಿ ಇವಾಗ ನಾವು ಮನೆಗೆ. ನಡ್ರಿ. ಕುಂದ್ರನ್ ಬರ್ರಿ ಸದ್ಯಕ್ಕೆ. ಅವ ಬರರಿ, ನೀವು ಬರ್ರಿ. ಸೊಲ್ಲಾಪುರಕ್ಕೆ ಬಂದಾಗ ನಮ್ಮ ಮನೆಗೆ ಕರ್ಕೊಂಡು ಬರ್ರಿ. ಎಲ್ಲರೂ ಬರಕತ್ರಿ ಒಮ್ಮೆ. ಟಾಟಾ ರೀ. ನಡೀರಿ ನೀವು ಅಣ್ಣಾರ ಕೂಡ ಮುಂದೆ. ಅವ್ರ ಊರನಾರ ನೋಡ್ರಿ ಕೂತಾರ. ಕೋನಾರ ಏನಾಗತ್ತಾರ. ನಡ್ರಿ ಹೋಗೋಣಂತ.
ಪೆಹ್ಲೆ ಕುಂದ್ರಿ.
हो, आमच्या यूट्यूब चॅनल आहे भैया. हां, म्हणूनच मी सगळा व्हिडिओ घेते. ಡ್ರೈವರನ್ನ ಕೇಳಾಕತ್ತಾರ ನೋಡ್ರಿ, ಅದಕ್ಕೆ ಹೇಳಿದೆ ನಾನು. ಪಪ್ಪಾಯ बघा ಭಯ್ಯ. ನಾನು ಬಂದಂಗಿಂದ ವಿಡಿಯೋ ಮಾಡೋದು ನೋಡ್ರಿ, ಡ್ರೈವರ್ ಅಣ್ಣನು ಕೂಡ ಕೇಳಿದರು. ಸೊ ಹಾಗಾಗಿ ಮತ್ತು ನಾನು ಯೂಟ್ಯೂಬರ್ ಅಂತ ಕೆಸಿನಿ ಕೂಡ ಹೇಳಿದ್ದೆ. ಕನ್ನಡ ಬರ್ತಿದ್ದಿಲ್ಲ ಅಣ್ಣವ್ರಿಗೆ ಅನ್ಸುತ್ತಲ್ಲ ಕೆಲವರಿಗೆ, ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ಅವರು ಪಾಪ ಕೇಳಿದ್ರು ಅಂತೇಳಿ ನಾನು ಹೇಳಿದೆ ನೋಡ್ರಿ. ಬರತ್ನ್ಯಾಗ ಅಲ್ಲೊಂದು ತೋಟ ಇತ್ತು ರೀ, ಅದೆಲ್ಲ ಇದಾಗಿತ್ತು, ಗಿಡಗಳು ಎಲ್ಲಾನು ಹಣ್ಣೆಲ್ಲ ತಳಗೆ ಬಿದ್ದಿದ್ದು ನಾರ್ಸ್ಕೊಂಬಂದೀವಿ ನೋಡ್ರಿ ಫ್ರೆಂಡ್ಸ. ಹಾಳಾಗಿದ್ದ ಹೊಲ ಐತಂತೇಳಿ. ಇಲ್ಲಿ ನೋಡ್ರಿ ತುಂಬ್ಯಾವು. ಇಲ್ಲಿ ಇಲ್ಲಿ ನೋಡ್ರಿ. ಓರಿ ಏನದನ್ರಿ ಅದ್ರ? ಹಾಂ, ಏನ್ರಿಪ್ಪ ಇದಕ್ಕೆ?
ಮರಾಠದಾಗ ಚಂದನ್ ಬಟ್ವಾ, ಕನ್ನಡದಾಗ ಚಿರ್ಕಿ ಪಲ್ಲಿ.
ಚಿರ್ಕಿ ಪಲ್ಲಿ.
ಇದು ದೊಡ್ಡ ನಂಬರ್ ಮಾಮಂದ್ರಿ.
ಹೌದ್ರಿ? ಹಾಂ, ಸ್ವಾದ್ರಿ ಮಾವದಾರಲ್ರಿ ಇಬ್ರು ಇಲ್ಲೇ ಅದಾರ್ರಿ. ಹಾಂ.
ಏಕ್ ನಂಬರ್.
ಹಾಂ.
ಮುತ್ತಂದು ತಮ್ಮ, ಇನ್ನೊಬ್ಬ ಮಾಮ ಬೆಂಗಳೂರಿಗೆ ಇರ್ತಾರೆ.
ಹಿಂಗ್ರಿ? ಹಾಂ ಹಾಂ.
ಪಪ್ಪಾಯದು ಭಾರಿ ಮಜಾ ಆಯ್ತ್ರಿಪ್ಪ, ನೀವು ನಿಂದಿರ್ಲಿಲ್ಲ.
ಚಲೋ ಐತಲ್ಲ ಅವ್ರ ಮುಂದೆ.
ನಡ್ರಿ, ಅವರು ತಾಯಿಯವರ ತವ್ರ ಮನಿ, ಅವರು ತವ್ರ ಮನಿ, ಇವ್ರ ತವ್ರ ಮನಿ ನೋಡಿದ್ವಿ, ಇವ್ರ ಮನಿ ನೋಡಿದ್ವಿ, ಮತ್ತು ಇವ್ರ ತಾಯಿಯರ ತಾಯಿಯರ ಮನಿ.
ಮೂರು ಮನೆ ನೋಡಿದ್ವಿ.
ಹಾ, ಒಂದೇ ದಿನದಾಗ ನೋಡ್ರಲ್ಲ. ಚಿಕ್ಕು ನೋಡ್ರಿ, ಚಿಕ್ಕು ಆಗ್ಯಾವ ನೋಡ್ರಿಪ್ಪ. ಎಲ್ಲರದೇ ಹೊಲ ಮನಿ ಎಲ್ಲ ಅವ್ರಿ, ರೋಡಿಗೆನೆ ಹೊಲ ಅವ.
ಬಿರುಸ ಬಿರುಸ ಬರಲ್ಲ.
ಇದು ಬಿ ನೀರಾವರಿನ ಐತ್ ನೋಡ್ರಿ. ಮಾಮಿಯರ್ ಕಾಣಿಸ್ತದ್ರಿ ಲಿಂಬಿಕಾಯಿ. ಅಮಾವಾಸ್ಯೆ ಅದ್ ಬಿಟ್ಟು ಚಲೋ ಆಯ್ತು.
चांगलंच आहे.
ಹಾ, ಓ ಯಾವ್ದಪ್ಪಿ? ಬನ್ನಿ ಗಿಡ ರೀ, ಬನ್ನಿ ಗಿಡ ಅದ್ರಿ. ಓ ರೀ, ಇವ್ರು ಸಾದ್ರಮ್ಮ ಅವ್ರ ಊರ ನೋಡ್ರಿ ಇವತ್ತ. ಹಾ, ಮೂರು ಮನಿ ಒಂದ ದಿನ ನೋಡ್ದಂಗ ಆಯ್ತು ಬಿಡ್ರಿಪ್ಪ. ನಿಮ್ದು ಇಡೀ ಫ್ಯಾಮಿಲಿ ಎಲ್ಲ ನಮ್ಮ ಯೂಟ್ಯೂಬ್ದಾಗೆ ಬತ್ರಿ. ಮನಿ ನೋಡ್ರಿ, ಇದು ಬಿ ಹೊಲ್ದಾಗ ಕಟ್ಟಾರ, ಚಂದ ಕಟ್ಟಾರ ನೋಡ್ರಿ, ಮಜಬೂತ್ ಐತಿ ಮನಿ ನೋಡ್ರಿ, ಎಷ್ಟು ಚಂದ ಕಟ್ಟಾರ.
ಸಾಕ್ ಬಿಡ್ರಿ, ಅದೇ ಮನಾರ ಆತದ.
ಜೀರ್ಕಿ ಪಲ್ಯ ಅಂತ ನೋಡ್ರಿಪ್ಪ, ಗರ್ಗಟ್ಟಕ್ಕೆ ಹಾಕ್ತಾರಂತ್ರಿ.
ತೋರಿ, ಅದೇ ಮನಾರ ಆತದ.
ಹಾ.
ಬರ್ರಿ, ಈ ಕಡೆ ಎಲ್ಲ ಮಾವಿನ ಗಿಡಗಳು.
ಹಾ.
ಅಯ್ಯೋ, ಇದರ ಎಲ್ಲ ಇಲ್ಲ.
ದಂಡಿಗೆ ಹಚ್ಚಾರ್ರಿ ಒತ್ತಾಟಿ.
ಆಗ ರಗಡ ಖರೆ ಈಗ.
ಉಳ್ಳಾಗಡ್ಡಿ.
ನೋಡ್ರಿ, ಗಿಡ ಇದ್ದಾವ.
ಇವೇ ಮತ್ತೆ ರೊಕ್ಕ ಕೊಟ್ಟು ತರ್ತೇವ್ರಿ ನಾವು, ಹೌದಿಲ್ರಿ ಸರ್? ಕಮ್ಮಿ ರೇಟ್ ಮಾಡಿ ಮಾಡ್ತಾರ್ರಿ. ಹೌದ್ರಿ, ಎಲ್ಲಾರೇ ಒಮ್ಮೆ ಗಂಟು ಬಿದ್ದಿರ್ತಾವ್ರಿ.
ಏ ಬ್ಯಾಡ ಬ್ಯಾಡ, ನೀರೇ ಕೊಡೋ
ಹಾ ರೀ, ನಡ್ರಿ. ಪಿಲ್ಲೆಲೋಗಿನ ಸ್ನೇಹ, ಚೈ ಮರದ ಅಂತ ಕರಿ ಅವನಿಗ. ಸ್ನೇಹ, ಚೈ ಮರಿ, ಚೈ ಮರದ ಅಂತ ಕರಿ, ಬರ್ತಾನ ನೋಡ್ತಾನ. ಹ್ಞೂನ್ರಿ, ಅದಕ್ಕೆ ಪಿಲ್ಲು ಕರಿ ಅನ್ನಕತ್ತೀನ್ರಿ. ನಡ್ರಿ, ಚಲೋ.
ಆ ಕಡ್ದು ಬರ್ರಿ ಅಣ್ಣ, ಆ ಕಡ್ದು, ಆಚೆ ಕಡೆ ಸೈಡ್ ಬಂದು.
ಲಿಂಬೆ ಗಿಡ ಹಣ್ಣ ಕಾಯಾಗ ನೋಡ್ರಿ, ಹಣ್ಣಾಗ್ಯಾವ. ಹಾಂ, ಚಂದ ಕಾಯಾಗ ನೋಡ್ರಿ.
ಎಷ್ಟ್ ಕಾಯಿ ಆಗ್ಯಾವ ನೋಡು ಹಣ್ಣು.
ಲಿಂಬೆ ಗಿಡ, ಸೀತಾಫಲ, ಮಾವಿನಕಾಯಿ ಗಿಡ, ಹುಂಚಿ ಗಿಡ, ಚಿಕ್ಕಿ ಗಿಡ.
ಚಿಕ್ಕು ಗಿಡ, ಚಿಕ್ಕು ಗಿಡ.
ಹೊಲ ಇದ್ರಿ ಹಿಂಗ ನೋಡ್ರಿಪ್ಪ.
ಇದು ಎದ್ರ ಬಾಬು ಗಿಡ ನೋಡು.
ಅಲ್ಲಿ ಬೇಗ ನೋಡ್ರಿ ಮೆಣಸಿನ್ಕಾಯಿ.
ಹ್ಮ್.
ಓ ರೀ, ಹಣ್ಣತ್ತಾವಲ್ರಿ.
ನಡ್ರಿ ಒಳಗ್.
ಹಾಂ ಹಾಂ. ಏ ಗುದ್ದುತ್ತದ, ಅಲ್ಲಿ ಹೋಗ್ಬೇಡ, ಗುದ್ದುತ್ತಪ್ಪ.
ನಡ್ರಿ ನಡ್ರಿ ಒಳಗ್.
ನಡ್ರಿ ನಡ್ರಿ. ಸ್ನೇಹ ಲಕ್ಷ ಕೂಡ
ಚಪ್ಪಲ್ ಬಿಡ.
ಸುಮ್ ಬರೀ ನೀರ್ ಕೊಡತ್ತೇಳ್ರಿ, ನೀರ್ ಕುಡಿಕ್ ಹೋಗು.
ಹಿಡ್ಕೋ ಅಪ್ಪಾಜಿ, ಮತ್ತೆ ಗುದ್ದುತ್ತಾ. ಏ ಪಿಲ್ಲು ಹುಷಾರ.
ನೀರ್
ಮನಿ ನೋಡ್ರಿ, ಇದು ಗಡ್ತದ್ರಿ ಮನಿ. ದೊಡ್ಡ ಹಾಲ್ ನೋಡ್ರಿ. ಹಾಂ,
ಹೊಲ್ದಾಗೆ ಕಟ್ಕೊಂಡಾರಿ.
ಹಾಲ್ ಇದೊಂದು ರೂಮ್ ಆಗೈತಿ ನೋಡ್ರಿ. ಮಕ್ಕೊಂಡಾರ ಯಾರ. ಇದೊಂದು ರೂಮ, ಮತ್ತು ಇದೊಂದು ರೂಮನೇ ಆಗೈತಿ ನೋಡ್ರಿ. ಇಲ್ಲೆಲ್ಲ ಸ್ಟೋರ್ ರೂಮ್ ಥರ ಐತಿ ಇದು, ನಿಟ್ಟಚ್ಚಿಟ್ಟಾರ. ಇದೊಂದು ರೂಮ. ಆಮೇಲೆ
ನಮ್ ಪುಟ್ಟಕ್ಕನ ಮದಿ ಕರ್ಕೊಂಡ್ ಬರ್ತೀನಿ ಎಲ್ಲರಿಗೆ.
ಆಯ್ತು ಆಯ್ತು, ಕರ್ಕೊಂಬರ್ರಿ. ಬಾವಿ ತರ್ತಿತ್ತ.
ಇನ್ನ ಮಾಮನ್ ಮಗಳು ನೋಡ್ರಿ, ಸಣ್ಣ ಮಾಮನ್ ಮಗಳು.
ಇದೊಂದು ರೂಮ ಹೌದ್ರಿ. ಹಾಂ ಹಾಂ.
ಬಾವಿ ತಾರೀಖ್ ತೆಗ್ದಾರ್ರಿ ಏಪ್ರಿಲ್.
ತೆಗ್ದ ತಾರೀಕು ರೀ.
ಹ್ಞೂ ರೀ, ತೆಗ್ದಾರ. ಮಾನ್ಯ ದೌಡ್ ತೆಗೆದು ಮತ್ ಮಂಗಳವಾರ
ಲಗುನೇ.
ಇದೊಂದು ರೂಮ್ ಅದ್ ನೋಡ್ರಿ.
ಶನಿವಾರ ಅಂತ ತಾರೀಖ್ ತೆಗೆದು ರವಿವಾರ ದಿನ ರೀ.
ದಾಣಿಗೆ ಅದಾವ್ರಪ್ಪ ರೂಮ್ಗಳು ದೊಡ್ಡ ದೊಡ್ಡ. ಇದು ಕಿಚನ್ ನೋಡ್ರಿ.
ಸೀಟ ಇದು ಒಂದೇ ಸಾಕು.
ಕಿಚನ್ ಮ್ಯಾಗೆಲ್ಲ ಈ ಥರ ಮಾಡ್ಕೊಂಡಾರ ನೋಡ್ರಿ. ಈ ಕಡೆ ಜಗಲಿ, ಈ ಕಡೆ ಗ್ಯಾಸ್ ಕಟ್ಟಿ ನೋಡ್ರಿ. ನಡ್ಬರ್ಕ್ ಒಂಚೂರು ಗ್ಯಾಪ್ ಕೊಟ್ಟಾರ.
ನಿನ್ನೆ ಅದು ಮಷಿನ್ ಬರ್ಲಿಲ್ಲ, ಉಳಿತು. ಇವತ್ತು ಮತ್ತೆ
ಬಜ್ಜಿ ಕಡೆ ಮುಂಡು ಖಾರ ಮಾಡಬೇಕು, ತಗರಿ ಮಾಡ್ತಾರ.
ಹೊಲ್ದ ಮನಿದ್ರ ಬಿ ಶಿಸ್ತದ್ರಿ.
2 ದಿನ ಏನ್ ಮಾಡ್ತಾರ, ಅದಕ್ಕೆ ಹಂಗೆ ಇಡೋದ್ರಿ. ಈಗ ಮಷಿನ್ ಬಂದದ ಜಮಾದಾರ ಹೊಡ್ಕೋಗ್ಯಾರ.
ಯಾವ್ದ ಹೊಲಕ್ಕೆ ಹೋಗ್ಯಾರಪ್ಪ. ಇನ್ನ ಇಬ್ರು ಮಾಮಿ.
ನಾ ಬಾರಿಕಾನ ಹುಡ್ಕ್ಯಾಡಕ್ ಹೋಗ್ಯಾರ ಮಾಮ.
ನೀವು ಬಾರಿಕೆ ಅಪ್ಪುಪುರ ನಮಗ್ ಚೇತನ್ ಮಂದಿಗೆ.
ನಾವು ಹೊಲ್ದಾಗ ಹಂಗೆ ಹುಡ್ಕ್ಯಾಡ್ಕೊಂಡ್ ಬಂದೀವ್ರಿ ಬಾರಿಕಾಯಿನ.
ಬಾರಿಕೆ ಅಂದ್ರೆ ಹೊಲ.
ವಾಯ್ದಾಗ ಇರ್ತಾಳ್ರಿ, ಬಂದಾಳ ಆಕಿ ಬಿ.
ಜಟ್ಪಟ್ ಬಾತ್.
ಮತ್ತೆ ಬರುತ್ತಾನ.
ಬರಮ್ ಮಾಮಿ.
ಆಯ್ತಾಯ್ತು, ಬರ್ರಿ.
ಮನೆಗೆ ಬರ್ತೇವಿ, ಬಿಟ್ಟು ಮಾಡ್ರಿ.
ಹಾ, ಇಲ್ರಿ,
ನಡ್ರಿ ಹೋಗೋಣಂತ.
ಬಿಟ್ಟು ಏನ್ ಮಾಡತ್ತವ್ರಿ? ಎಲ್ಲರಿಗೂ ಹೇಳ್ತೇವ್ರಿ. ತೆಗ್ದಿದೆ ನೋಡ್ರಿ ತಾರೀಕ, ಮತ್ ನೋಡ್ರಿ ಏಪ್ರಿಲ್ 22.
ಹಾ.
ಪಿಲ್ಲು ಕೊಡೋದ್ನ
ಚಪ್ಪಲ್.
ನಡಿ ಪಿಲ್ಲು ನಡಿ. ಹಾ ಬಂದೇವ್ರಿ.
ಇದೆಲ್ಲ ಅದಕ್ಕೆ ರೀ ದನ ಕರಕ್ಕೆಲ್ಲ ಹುಲ್ ನೋಡ್ರಿ ಇದು. ಇವತ್ತಂತ್ರ ಸಿಕ್ಕಾಪಟ್ಟೆ ಖುಷಿ ಆಯ್ತು ರೀ, ಮಸ್ತ್ ಮಜಾ ಆಯಿತು. ಈ ಥರ ಒಟ್ಟ ಹೋಗಿದ್ದೇ ಇಲ್ಲ ನಾವೆಷ್ಟು ವರ್ಷ ಆಯಿತು. ಊರ ಕಡೆ ಹೋದ್ರೆ ಅಕ್ಕರ ಊರಿಗೆ ಹೋದ್ರಷ್ಟೇ, ನಾ ನಿರ್ಮಂಚಿಗೆ ಹೋದ್ರಷ್ಟೇ ನಮ್ಗೆ ಈ ಥರ ಹೊಲ ಮನೆದೆಲ್ಲ ವಾತಾವರಣ ನೋಡೋದಕ್ಕೆ ಅನುಭವಿಸೋದಕ್ಕೆ ಸಿಗ್ತದ. ಆದ್ರೆ ಸಿಟಿ ಊರಾಗಿದ್ರೆ ಏನೂ ಇಲ್ಲ ನೋಡ್ರಿ. ಹಾಂ, ಎಲ್ಲಿ ಅಂಬ ಬಲ್ಲಿ ಬೇಡಪ್ಪ, ಅಲ್ಲಿ ಸಣ್ಣದ ಅಂಬ ಐತಲ್ಲ, ಬಾ ಸಣ್ಣ ಅಂಬ ಬಲ್ಯಾಕ. ದೊಡ್ಡ ಅಂಬ ಬೇಡ, ಅದು ಕಡಿತೈತಿ. ನೋಡಿದ್ರು ಕೋಡ್ ನೋಡಿ ಹೆಂಗದ ಹೋಗ, ನೋಡಿದಿಲ್ಲ ಅದು ಕೋಡ್ ಹೆಂಗದ, ಬಾ ಡೇಂಜರ ಡೇಂಜರ್ ಅಂದ್ರೆ ಡೇಂಜರ್ ಐತದ, ಬೇಡ. ಇಲ್ಲಿ ಸಣ್ಣ ಅಂಬ ಇಲ್ಲಿ ಬಾ, ಇಲ್ಲಿ ಅಂಬ ಬಲ್ಯಾಕ ಬಾ ನೋಡೋಣ, ಅದನ್ನ ಮುಟ್ರಿ ನೋಡೋಣ, ನೋಡೋಣ ಸಣ್ಣ ಅಂಬ ಮುಟ್ಟು, ಟಕ್ಳೆ ಐತಿ. ಅಯ್ಯ ಸ್ನೇಹ ನೋಡಿ ಚಪ್ಪಲ್ ತಿನ್ನಕತ್ತದ, ನೆಕ್ಕಕತ್ತದ. ಹಾಂ ಹಿಡ್ಕೋ ಅಂಬ ಹಿಡ್ಕೋ, ಹಿಡ್ಕೋ ಸ್ನೇಹ ಅಂಬ ಹಿಡ್ಕೋ.
ಏ ವಿಷ್ಣು ಬಾ, ಪಪ್ಪಾಯಿ ತಿನ್ನಾಕತ್ತಿ ಬಾ.
ಹಾ ಹಿಡ್ಕೋ ಪಿಲ್ಲು, ಈ ಕಡೆ ನೋಡ.
ಬೀಜ ತೆಗೆದು ಕಡೆ ಬಾ.
ಓ
ಆ ದೋಸೆ ಕಾಯಿ ಸಾತ.
ಜಾಪು ನೋಕೋ ಬಂಗಾರ, ಅದನ್ನ ಹಿಡ್ಕೋ, ಅದನ್ನ ಹಿಡ್ಕೋ ಪಿಲ್ಲೆ, ಅದನ್ನ ಹಿಡ್ಕೋ, ಹಂಬನ ಹಿಡ್ಕೋ.
ಏ ಪಪ್ಪ, ಏ ಪಪ್ಪ ಬೇಕಾ ಬೇಡ? ನಡಿ ನಡಿ ನಡಿ.
ಜಾ ರೇ ಪಿಲ್ಯ ಜಾ.
ಬೀಜ ತೆಗಿ, ಬೀಜ ತೆಗಿ, ಮತ್ ಬೈತ.
ಏ ಹುಡುಗ ಮುಚ್ಚಬೇಡ, ಅದನ್ನ ಅರ್ಬಿ ಹಾಕ್ಬೇಡಲ್ಲ.
ಅವು ಪಪ್ಪಾಯಿ ತುಂಬಿ ಗಾಡಿ ಜಾಗನೇ
ಯ ಒರ್ಸುಕತ್ತನ್ರಿ ಅದ್ರ ಸಿಂಬಳ.
ತಿನ್ನು
ಹಾ ಅದು ಸಿಂಬಳ ಒರ್ಸುಕತ್ತನ್ರಿ
ತಿನ್ನು ಹಂಗೆ ಅದಕ್ಕೇನಂತರು.
ನಮ್ಮ ಅವಂದ್ ಅವ ನೋಡ್ರಿ ಅವ್ರು.
ನಿಮ್ಮ ಎಣ್ಣಮ್ಮ ರೀ.
ತಿನ್ನು.
ನೋಡ್ರಿ ಮಾತಾಡ್ಸ್ಕೊಂಬರಮ್ ತಗೋರಿ ಅಜ್ಜಿನ ಹೋಗೇಸಿ.
ತಿನ್ರಿ, ಚಲೋ ತಿನ್ರಿ.
ಅವ್ರ ಅವ್ವರ್ನ ನೋಡ್ದೆವು, ಅವ್ರ ಅಜ್ಜಿಯರ್ನ ನೋಡ್ದೆವು. ಅಜ್ಜಿ ಆರಾಮದಿರಿ? ಅಜ್ಜಿ ಆರಾಮದಿರಿ?
ಆ ಹ್ಞೂ, ಆರಾಮೈತವ.
ಆರಾಮದಿರಿ? ಏ ರುಚಿ ಇರ್ತ ಸ್ನೇಹ, ತಿನ್ಬೇಕ.
ಅಯ್ಯ ಬಾ, ರುಚಿ ನಿಮ್ಮ ಅಮ್ಮ ಕೊಡು.
ಗಿಡದಾಗೆ ಹಣ್ಣಾಗಿದ್ದೈತ್ರಿ.
ವರ್ಷ ಎಷ್ಟು ಹುಂಚಿಕಾಯಿ ಇಷ್ಟು ಐತಿ ವರ್ಷ ಆಗಿರೋ ಒಂದೇ.
ಹಾ
ನಮ್ಮ ಲಕ್ಷ್ಮಿ ಖಾರ ಕೊಡ್ತಾ ಹೋಯ್ತು, ಒಂದೇ ನಾತಿದೆ ಗಿಡಕ್ಕೆ ಆಗಿರೋ ವರ್ಷ. ಹ್ಞೂ ಹಾಂ.
ಹಾ ಯಾಕಾಗಿರ್ಲಿಕ್ಕಿಲ್ಲ ಆಯಿ? ಓಪ ತಿನ್ಬೇಕು ನೋಡಿ, ನೀನು ತಿನ್ನು.
ಇದನ್ನು ಸಸ್ಯ ಮಿಷನ್ ನಲ್ಲ ಅವ್ರದ್ದು. ಅವ್ರು ಹೋಗಾರ ಎಲ್ಲರೂ ಮುಂಜಾನೆ ತಕಡೆ ಎಲ್ಲರೂ.
ಹಾ ಚರ್ಗ ಚಲ್ಲಕಾಯಿ
ಹಾಂ, ಎಲ್ಲ ಇಲ್ಲೇ ಇರ್ತಿರು.
ಎಳಮಶಿ ಅಂತ ಹೇಳಿ ಅಜ್ಜಿ ನೋಡ್ರಿ.
ಕಾಶಪ್ಪ ನೋಡಿ ಮೂರ್ಕ ಒಂದು ಅಲ್ಲಿ ಎತ್ತ. ಹಾಂ.
ಪಪ್ಪಾಯ ನೋಡ್ರಿ ಎಷ್ಟು ರುಚಿ ಐತಿ. ಹಾ ನೆರ್ಬೆಂಚಿ ಹೆಂಗು ಓರಿ
ಯಾರು ಕೊಡ್ಕೋಬೇಕು ಅಂತ ನೀವು ಕೊಡ್ಕೋಬೇಕು ಒಂದು ಎರಡು ಮೂರು.
ಎಲ್ರಿ
ಅಲ್ಲಿ ಎಲ್ಲಿ ತಂದ್ರೆ ಇದು?
ಅದಾವ್ರಿ ಓರಿ
ತರ್ಬೇಕತ್ರಿ ಪಪ್ಪಾಯಿ
ಗಾಳ್ಯಾಗ ಅದಾವ್ರಿ.
ಇಲ್ಲ ಇವ್ರದು ಆಯ್ದು ಊರ್ದವ್ರದೇ ಹೊಲ.
ಏ ಮಾಣಿ
ಮಾಣಿಕ್ ಹೊಲ್ದಂದು.
ಹೊಸ ಕಡ್ಕೊಂಡ್ ಯಾರು.
ಹಾ ಹಾ ಕಡ್ಕೊಂಡಿದ್ದೇವ್, ನಮ್ ಚುಲತ್ ಮಾಮಾನೇ ಆತಾರೆ ಅವರು.
ಹ್ಞೂ ಮತ್ತೆ ಮಾರಕ್ಕೆ ಕಡ್ಕೊಂಡ್
ಹೌದ್ರಿ? ಹಾ.
ಹಾ, ಕಡ್ಕೊಂಡಿದ್ದೇವ್ ನೋಡಿ.
ತಂದು ಕೊಡ್ತಾರೆ. ಹ್ಞೂ.
ಇನ್ನೊಮ್ಮೆ ಕಡ್ಕೋಬೇಕು.
ಅದೇ ಮನೇಲಿ ಹಾದಿ ಬಿದ್ರೆ ಹೋಗೋರು ಕರ್ಕೊಂಡು ಹೋಗ್ತಾರೆ.
ಕಡ್ಕೊಂಡ್ ಹೋಕಾರಲ್ರಿ?
ಹಾಂ
ಹೌದು, ಅದಕ್ಕಂದೇ ನಾವು ತಗೊಂಬಂದ್ವಿ.
ಹಾಂ.
ಕೈ ತಕೋರಿ ಮಸ್ತ್.
ಆಯಿ ಬರ್ಲಿ, ಆಯಿ ಬರ್ಲಿ.
ನಾಲ್ಕು ಪಿಡಿ ಅದಿರಿ ನೋಡ್ರಿ ಸದ್ಯಕ್ಕೆ ನೀವು. ಅಜ್ಜಿಯರು, ಅವ್ವಾರು, ನೀವು, ಅವಿ, ನಾಲ್ಕು ಪಿಡಿ.
ಮಾಡಿ ಎಷ್ಟು ಸಾವಕಾಶ ಪಾರ್ಗಳು ಸಂಭಾಷ.
ಓ ಓನ್ರಿ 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 ಓನ್ರಿ.
ಮೋಟ್ರ್ ಇದ್ರ ಮೋಟ್ರ್ಗಳು ಬರ್ತಾವ, ಸಣ್ಣ ಸಣ್ಣ ಕೂಸ್ರವ.
ಇಲ್ಲ ಇಲ್ಲ ಇಲ್ರಿ, ಸಾವಕಾಶ ಹೋಗಿ ಬರ್ತೇವೆ.
ಹ್ಞೂ, ತಡ ಹಾಕಾಗದು. ಹ್ಞೂ.
ನಡಿ, ಐದು ಕಾಲು ಬೀಳ್ತೀರಿ ಬಿಡ್ರಿ.
ಬ್ಯಾಡ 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 ಬ್ಯಾಡ.
ಯಾಯ್ ಕುಡ್ಲಿಕ್ ನೀರ್ ಎಡ್ದಾಗವ.
ನಮ್ಮ ಮನೆ ಹಿಡಿದು ಆ ಕಟ್ಟದ ಮನೆ ನಮ್ಮ ಮಕ್ಕಳು ಜನ ಮೂರೇ ಮಂದಿ ಇದಾರ.
ಆ ಕಟ್ಟದ ಮನಿ ಹಿಡ್ದು ಇಲ್ಲಿ ತಕ. ನೋಡೆ, ನೀರ್ ನೋಡು.
ಹಾಂ.
ನೀರ್ ಎಲ್ಲವ ನೀರ
ಈ ಸರಿಗೆ ಕಾಣುತ್ತೆ, ಇದು ಕೊಡ್ದಾಗ ಅವನು.
ಮುಚ್ಚಿಡ್ತಾಳ ಮಾಯಿ, ಎಲ್ಲ ಗಾಳಿ ಬೀಳ್ತದ ನೋಡಿ.
ಹೌದೌದ್ರಿ.
ನಡ್ಕೊಂಡ್ರೆ ಬರ್ತೀವಿ.
ಯಾವಾಗ ಕಿರಿಕಿರಿ ಇಲ್ಲ ನೋಡ್ರಿ ಇಲ್ಲಿ, ನೀವ ಅಂತೈತ್ ಲೈಫ್. ಆಜು ಬಾಜು ಮನೆಯವ್ರ ಕಿರಿಕಿರಿ ಇಲ್ಲ, ಏನಿಲ್ಲ, ಯಾರು ಏನ್ ಅಂತಾರ ಅನ್ನಂಗಿಲ್ಲ, ಏನಿಲ್ಲ. ಹೌದಿಲ್ರಿ?
ಹಾ,
ನಾವಾತ ನಮ್ಲ.
ನಮ್ಮ ಆಯಿಗೆ ಮೂರ್ ಗಂಡಸ ಮಕ್ಕಳು, ಮೂರ್ ಹೆಣ್ಮಕ್ಳು.
ಹಾ ಹಾ.
ಆಯಿಗೆ ಮೂರ್ ಹೆಣ್ಮಕ್ಳು, ಒಬ್ಬ ಗಂಡಸ ಮಗ.
ಒಬ್ಬರು ಗಂಡು ಮಕ್ಕಳು. ಈ ಅಜ್ಜಿ ಆ ಪುಟ್ಟದಾಗಿರೋರು ನೆಗಣಿ ಮಕ್ಕಳು ರೀ, ನೆಗಣಿ ಮಕ್ಕಳು.
ಗಂಡ ಮಕ್ಳು ಅವರೇ ಸಣ್ಣವರು, ನಮ್ಮ ಆಯ್ನಿ ದೊಡ್ಡಕ್ಕಿರ್ಬೇಕು.
ಹಾ, ಅಂದ್ರೆ ನಿಮ್ ಅವ್ವಾರ್ದು ಕಾಕಂದೇನ್ರಿ ಅದು ಮನಿ? ಹಾ, ಎಲ್ಲಾರು ಇಲ್ಲೇ ಅದಾರ್ರಿ ನಾ?
ಇವ್ರು ಊರಾಗ ಅದಾರ. ಇವ್ರು ದಿನ ಇಲ್ಲಿ ಕಟ್ಟಿಲ್ಲ, ಅವ್ರು ಊರನ್ ಮಾರಿ ಇಲ್ಲೇ ಬಂದ್ ಕಟ್ಕೊಂಡಾರ. ಇವ್ರು ಊರಾಗ ಕಟ್ಟೋದ್ ಮನಿ
ಹಾ ಹಾ,
ಇದು ಮನೆ ಕಡೆ ನಮ್ಮ
ಅವರಿ.
ಹೌದ್ರಿ.
ಮತ್ತ ಅವೆಲ್ಲ ರಾಶಿ ಇರ್ತಿ ಇಲ್ಲೇ ಹಚ್ತಾರಿ.
ಮನೆ
ಹಾ ಹಾ ಹಾ.
ಇದರ ಮನೆ ಕಡೆ ನಮ್ಮ ಮೈದಂದೆ ಅದು ಮಗ.
ಹೌದ್ರಿ, ಅದೇ ಹೋಗ್ ಬಂದೀವ್ರಿ ಇನ್ನೇಗ.
ಒಬ್ಬನೇ ಗಂಡು ಮಕ್ಳು ನಾಲ್ಕು ಮಂದಿ ಅದಾವತಿ.
ಮತ್ತ ಮಾಮನ್ ಹೊಟ್ಟಿಲ್ ನಾಲ್ಕು ಹೆಣ್ಣು ಒಂದ್ ಗಂಡ ಐತಿ.
ಹಾ, ಇಲ್ಲಿ ನೋಡ್ರಿ ಎಷ್ಟು ನಾಲ್ಕು ಪಿಡಿ ಅದು ಇಲ್ಲಿ ಅಜ್ಜಿದು.
ಈಗ ಇದು ಸ್ವಂತ ಎಲ್ಲ ಇಲ್ಲ ಕೊಡು ಇಲ್ಲ ಇಲ್ಲ.
ಹಾ, ಅಜ್ಜಿ ನೀವು ಒಬ್ಬೇಕಿದ್ದಿ, ನಿಂದು ಹೊಟ್ಟಿಲಿ ಏಸಾದ್ರು ಮುಂದ
ಏವ ಮೊಮ್ಮಕ್ಳು ಭಾಳ ಅವರಿ.
ಬಾಳ ಅದಾರಲ್ರಿ
ಎಲ್ಲರಿಗೂ ನಾಲ್ಕು ನಾಲ್ಕು ಐದು, ನಮ್ಮ ಅವ್ಗ ಆರವ, ಮತ್ತೊಬ್ಬಕಿಗೆ ನಾಲ್ಕವ, ಮತ್ತೊಬ್ಬಕಿಗೆ ನಾಲ್ಕವ.
ನೋಡ್ರಿ. ಮತ್ತ ತಲೆ ತುಂಬಾ ಬಳಗ ಅಂತಾರಲ್ಲ ಹಂಗ್ರಿ.
ನಮ್ ಗಂಡ್ಸ್
ಇನ್ನ ಎಷ್ಟ್ ಗಟ್ಟಿ ಅದಾರ ನೋಡ್ರಿ ಅಜ್ಜಿ.
ನೀರ್ ಕುಡ್ಲಿತ್ತಾರ ದಮ್ರಿ, ನೀರ್ ಕುಡ್ಲಿತ್ತಾರ ಅವ್ರು ನೋಡ್ರಿ.
ನಾವ್ ಅವರ ಗಟ್ಟಿ ಅಂತೀವಿ, ಅವ್ರಕಿನ್ನ ಇವ್ರ ಗಟ್ಟಿ ಅದಾರ ಅಜ್ಜಿಯರನ.
ಆಯ್ ಕುಡ್ದಿಲ್ಲ ನೀ ನೀರ? ಕುಡ್ದಿ ಏನ್ ಕುಡತಿ?
ಹಾ
ಪಿಲೋ ಐತ ಇಲ್ಲ, ಅಜ್ಜಿ ಬಲ್ಲಿ ಕುಂಡಿರ್ತೇನ್ ಬರ್ತಿ.
ನಡಿ ಪಟತ್ ಕೈ ತಕೋ ಹೋಗ್ ಪಿಲ್ಯ.
ಹಾ ಹಾ, ಬೋರಂದು ನನ್ ಬಲ್ಲಿ ಇರ್ತಾಳ.
ಅದು
ನನ್ ಬಲ್ಲಿ ಇರ್ತಾಳ.
ತೋಣ್ ಪೂಸನ್ಗೆ, ತೋಣ್ ಪೂಸನ್ಗೆ ಪಾಣಿ ಪಿತೋಕ.
ಬರ್ಲಿ. ಇಲ್ಲಿ ಕುಂಡ್ರಿ, ಎಲ್ಲಿ ಹೋಗ್ಬೇಡ, ಇಲ್ಲಿ ಕುಂಡ್ರಿ.
<laughs> ಚೆರಗಿ ಇಲ್ಲೆಲ್ಲ ಇಟ್ರ ನಿಂದ್ರಿ. ತೊಗೊಳಕ್ ಬರ್ತ ನಿನ್ಗ. ಸರಿ ಸರಿ, ಹಂಗೆ ಮಾಡ್ಬೇಡ, ಬಾಗಿಸ್ತೀನಿ ಹಿಡಿ ಇಡೀ ಮುಂದಕ್ಕೆ ಸರಿ ಸಪ್ಪು. ಪಾಪ ಅಜ್ಜಿ ಮುಚ್ಚಿಟ್ರ.
ನಿಮ್ಮ ಮಮ್ಮಿ ಹೊಲ್ಸತ್ತೈತಿ.
ನೀ ಮೊದಲ ನೀರು ಕುಡಿ.
ಬಣ ಏನಾದ್ರೆ ಓಣಾದ ಸುಮ್ಮ ಬಣ ಮೋತಿ
ಅಯ್ಯ, ಇಟ್ಟ ಬೆಟ್ಟಾಗಿದೆ, ಎಟ್ ಖುಷಿ ಆಯ್ತು ಅಜ್ಜಿ. ಮತ್ತೆ ಯಾವಾಗ ಬರೋದಾಕಿತ್ತು ನಮಗನ.
ಬಂದು ಹೋಗ್ತದೆ ತಂದು ಬಣ ಹಂಗೆ ನಡೆದ್ರಿ.
ಹಿಂಗಿರ್ತಾರೆ ನೋಡ್ರಿ ಹಿರಿಯರು. ಮತ್ತೆ ಇಲ್ಲಿ ಕೈ ತಕೋ ಬದ್ಲ್ಯಾಗ. ನಡಿ.
ಮಮ್ಮಿ, ನಾನು
ನಡಿ. ಆ ಆ ಬಂದ್ರಿ. ನಮ್ದು ಯಾವಾಗ ಭೀ ಹಿಂದೆ ಇರ್ತದ ಕೆಲಸ. ಎಲ್ಲಿ ಹೋದರೂ ನನ್ನ ಕೆಲಸ ಹಿಂದೆನೇ ರೀ. ಯಾಕಂದ್ರೆ ನಾನು ವಿಡಿಯೋ ಶೂಟಿಂಗ್ ಮಾಡ್ತಾ ಮಾಡ್ತಾ ಮತ್ತು ಎಲ್ಲರೂ ಮುಂದೆ ಹೋಗ್ತಿರ್ತಾರೆ, ನಾನು ಹಿಂದೆ ಉಳ್ಕೊಂಡ್ಬಿಡ್ತೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. Thank you so much video ನೋಡಿದ ಎಲ್ಲರಿಗೂ. ಬಾಯ್.